ಇದ್ದೀರಾ ಅಂತ, ಈ ಜರ್ನಿ ಹೇಗಿದೆ ಅಂತ ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ತುಂಬ ಹೆಮ್ಮೆ ಆಗೋ ವಿಚಾರ ಏನು ಅಂದರೆ, ಯಾವುದೇ ಒಂದು ಸಿನಿಮಾ ದೊಡ್ಡ ಯಶಸ್ಸು ಕಂಡ್ರೆ ಆ ತಂಡಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಕಾಟೇರ ಚಿತ್ರದ ಯಶಸ್ಸಿದೆಯಲ್ಲ, ಅದು ಚಿತ್ರತಂಡಕ್ಕೆ ಮಾತ್ರ ಸಲ್ಲೋ ಅಂಥದ್ದಲ್ಲ, ಇಡೀ ಚಿತ್ರರಂಗಕ್ಕೆ ಸಲ್ಲೋ ಅಂಥದ್ದು. ಅಂಥ ದೊಡ್ಡ ಯಶಸ್ಸನ್ನ ತಂದುಕೊಟ್ಟಂಥ ಸಿನಿಮಾ ಕಾಟೇರ. ಎಲ್ಲರೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ಥರದ್ದೊಂದು ಆ, ಕಾರ್ಯಕ್ರಮ ನೋಡಿ ಬಹಳ ವರ್ಷಗಳಾಗೋಗಿತ್ತು. ನಾವು ಸಿನಿಮಾ ಥಿಯೇಟ್ರ್ಗಳಲ್ಲಿ ಸಿನಿಮಾ ಓಡುತ್ತಾ ಅನ್ನೋದೇ ನಮಗೆ ಎಲ್ಲೋ ಮರ್ತೋಗಿತ್ತು ಸರ್. ಮಾಲ್ಗಳಲ್ಲಿ, ಮಲ್ಟಿಪ್ಲೆಕ್ಸಲ್ಲಿ ಬಂದ ಮೇಲೆ ಈ ಥರದ್ದೊಂದು ಹಳೆ ನೆನಪುಗಳು ನಮಗೆ ಮರ್ತೇ ಹೋಗಿತ್ತು. ಈ ಥರದ ಒಂದು ಪ್ರಸನ್ನ ಥಿಯೇಟ್ರಲ್ಲಿ ಅದು ಐವತ್ತನೇ ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ರಿ. ನಿಮಗೆ ತುಂಬ ಹೃದಯದ ಕಂಗ್ರ್ಯಾಚುಲೇಷನ್ಸ್ನ ತಿಳಿಸ್ತೀನಿ. ಒಂಥರ ಚಿತ್ರಮಂದಿರ ದೇವಸ್ಥಾನ ಇದ್ದ ಹಾಗೆ, ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ, ಆದರೆ ಚಿತ್ರಮಂದಿರಕ್ಕೆ ಅಭಿಮಾನಿ ದೇವರುಗಳೇ ಬರ್ತಾರೆ. ಚಿತ್ರಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಮ್ಮ ಜೊತೆ ತುಂಬ ಪ್ರೀತಿಯಿಂದ ನಡ್ಕೊಂಡಿದ್ದಕ್ಕೆ ನನ್ನ ಮುದ್ದು ತಮ್ಮನಿಗೆ ಪ್ರೀತಿಯ ಧನ್ಯವಾದಗಳು. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಕೊನೆಯದಾಗಿ ಒಂದೇ ಮಾತು ಹೇಳ್ತೀನಿ, ಕನ್ನಡ ಚಿತ್ರ ಗೆಲ್ಗೆ, ಕನ್ನಡ ಚಿತ್ರರಂಗ ಬಾಳ್ಗೆ. ನಮಸ್ಕಾರ.
Thank you madam. ಅವರ ಅಭಿನಯ ಎಷ್ಟು ಚಂದನೋ ಮಾತು ಅಷ್ಟೇ ಚಂದ. ಶ್ರುತಿ ಮೇಡಮ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮತ್ತೊಂದು ಅದ್ಭುತವಾದ ಪಾತ್ರ, ಕೃಷ್ಣಪ್ಪ ಪಾತ್ರದಲ್ಲಿ ದೊಡ್ಡಣ್ಣ ಅವರ ಅಭಿನಯ.